ಅವರಿಗೆ ಭಯನೇ ಇಲ್ಲದಂತಹ ವಾತಾವರಣ ರಾಜ್ಯದಲ್ಲಿ ಐತೆ. ಆ ಭಯ ನಿವಾರಣೆ ಆಗ್ಬೇಕು ಅಂದ್ರೆ ಕಾಯ್ದೆ ಜಾರಿ ಆಗಬೇಕು. ಆ ಜಾರಿ ಆಗ್ಬೇಕು ಅನ್ನುವಂತಹ ಒತ್ತಾಯವನ್ನ ಕೆಲವು ಸಂಘಟನೆಯವರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೊಳ್ತಾ ಇದ್ರು. ಯಾರು ಸಂಘ ಸಂಸ್ಥೆಯವ್ರ ನಾಯಕತ್ವ ವಹಿಸ್ತಾರೋ, ಸಪೋರ್ಟ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಹಳ್ಳಿ ಹಳ್ಳಿಯಲ್ಲಿ ಸಾವಿರಾರು ವರ್ಷಗಳಿಂದ ಕುರಿಗಾರಿಕೆಯ ಕಷ್ಟವನ್ನ ಅನುಭವಿಸ್ತಾ ಇರುವಂತಹ ಕುರಿಗಾರ ಇಂಥ ಒಂದು ಸಂದರ್ಭದಲ್ಲಿ ನಾನು ಜೊತೆ ನಿಂದ್ರೋದು ಧರ್ಮ ಅಂತ ಹೇಳಿ ಮೊದಲನೇದಾಗಿ ನಾನು ಕನಕ ಗುರುಪೀಠದ ವತಿಯಿಂದ ಆ ಸಂಘಟನೆಯವರಿಗೆ ಸಪೋರ್ಟ್ ಮಾಡ್ತೀನಿ, ನಾನು ಬರ್ತೀನಿ, ಯಾರು ಬರ್ಲಿ ಬರ್ದೇ ಇರ್ಲಿ, ನಾನು ಬರ್ತೀನಿ ಅಂತ ಹೇಳಿ ಇವತ್ತು ನಾನು ವೇದಿಕೆಗೆ ಬಂದಿದ್ದೀನಿ. ಸಿದ್ದರಾಮ ಸ್ವಾಮಿಗಳು ಮಾಡಿರುವಂತಹ ಹೋರಾಟ ಅಲ್ಲ ಇದು, ಕುರಿಗಾರರ ಹೋರಾಟ. ಇಲ್ಲಿ ಯಾರೊಬ್ರು ಸಹಿತನ ದುಡ್ಡು ಇನ್ನೊಬ್ರ ಹತ್ರ ವಸೂಲಿ ಮಾಡಿ ಕಾರ್ಯಕ್ರಮಕ್ಕೆ ಬಂದಿಲ್ಲ, ತಾವು ಸ್ವಂತ ಖರ್ಚು ಹಾಕೊಂಡು ಬಂದಿರ್ತಕ್ಕಂಥದ್ದು. ಕುರಿಗಾರರಿಗೆ ಉತ್ತಮ ಶಿಕ್ಷಣ ಸಿಗಬೇಕು, ಇವೆಲ್ಲವನ್ನೂ ಒಳಗೊಂಡು ಕುರಿಗಾರರಿಗೆ ಉತ್ತಮ ಆರೋಗ್ಯ ಸಿಗಬೇಕು, ಕುರಿಗಾರರಿಗೆ ಮನೆ ಸಿಗಬೇಕು, ಕುರಿಗಾರರ ಮೇಲೆ ಯಾರೆಲ್ಲ ದೌರ್ಜನ್ಯ ಮಾಡ್ತಾರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕು. ನನ್ನ ಕಣ್ಣೆದುರಿಗೆ ದೇವದುರ್ಗದಲ್ಲಿ ಸುಮಾರು 5 ವರ್ಷದ ಹಿಂದೆ ಕುರಿ ಕಾಯಕ್ ಹೋದಂತಹ ಇಬ್ಬರು ಯುವತಿಯರನ್ನ ಅತ್ಯಾಚಾರ ಮಾಡಿದರೆ, ಅವರು ತಂದೆ ತಾಯಿ ಪೊಲೀಸ್ ಸ್ಟೇಷನ್ ಹೋಗ್ ಬಂದ್ರೆ ಅವ್ರು ಮತ್ ಪೊಲೀಸ್ ಸ್ಟೇಷನ್ಗೆ ಹೋಗ್ಲಾರ್ದಂಗೆ ಧಮಕಿ ಹಾಕಿ ಮನೆ ಕುಂದ್ರಿಸುವಂತ ವ್ಯವಸ್ಥೆ ಬರೀ ದೇವದುರ್ಗ ಅಲ್ಲ, ರಾಜ್ಯದಾದ್ಯಂತ ನಡೀತಾ ಐತೆ, ರಾಜ್ಯದಾದ್ಯಂತ ನಡೀತಾ ಐತೆ. ಇವತ್ತು SC ST ಇರುವಷ್ಟು ಧೈರ್ಯ ಕುರಿಗಾರಿಗೆ ಇಲ್ದಂಗಾಗೈತೆ. ಕುರಿಗಾರ ಕುರಿ ಕಸುಬು ಮಾಡ್ಲಾರ್ದ ಮಾಡೋರಿಗೆ ಧೈರ್ಯ ಇರ್ಲಾರ್ದಂಗಾಗೈತೆ. ಹಾಗಾಗಿ ಸರ್ಕಾರಕ್ಕೆ ನಮ್ಮ ಆಗ್ರಹ ಏನು ಅಂತಂದ್ರೆ, ಕುರಿಗಾರಿಕೆ ಉಳಿಬೇಕು, ಕುರಿಗಾರಿಕೆಯ ವೃತ್ತಿಯನ್ನ ಉದ್ಯಮವಾಗಿ ಪರಿಗಣಿಸ್ಬೇಕು, ಕುರಿಗಾರಿಕೆಯ ಉದ್ಯಮಕ್ಕೆ ಹೆಚ್ಚಿನ ಅನುದಾನಗಳನ್ನ ಕೊಡಬೇಕು. ನಾನು ಇವತ್ತಿನ ಬಜೆಟ್ಗಳನ್ನು ನೋಡಿದ್ರೆ ನಮಗೆ ಬಹಳ ಬೇಸರ ಆಗುತ್ತೆ. ಕುರಿಗಾರಿಕೆಗೆ ಯಾವುದೇ ಬಜೆಟ್ ಅನ್ನ ಕೊಟ್ಟಿರ್ಲಾರ್ದಕ್ಕಂಥದ್ದು ಬೇಸರದ ಸಂಗತಿ. ಇವತ್ತು ರಾಜ್ಯದಾದ್ಯಂತ ಸಹಕಾರ ಸಂಘಗಳಿದ್ದಾವೆ, ನೇರವಾಗಿ ಕುರಿಗಾರರಿಗೆ ಸವಲತ್ತುಗಳನ್ನ ಸಿಗುವಂತಹ ಅನುದಾನವನ್ನ ಹೆಚ್ಚು ಇಡುವಂತಹ ಕೆಲಸವನ್ನ ಸರ್ಕಾರ ಮಾಡಬೇಕು. ಜೊತೆಗೆ ಕುರಿಗಾರರ ರಕ್ಷಣೆ ಮಾಡಬೇಕು. ರಾಜ್ಯದಾದ್ಯಂತ ಇರುವಂತಹ